Dolly Dolly Dolly.
ಹೇಳಿ ಹೇಳಿ. ಬನ್ನಿ ಬನ್ನಿ.
ಅಣ್ಣ, ಎಂಟ್ರೆನ್ಸ್ ತಗೋ ಬನ್ನಿ ಅಣ್ಣ.
ಕ್ಯಾಮ್ರಾ.
ಇನ್ವಿಟೇಷನ್ ಇದೆಲ್ಲ ಪ್ರಿಂಟ್ ಆದಮೇಲೆ ಬಂದಿರಲಿಲ್ಲ, ಇಲ್ಲಿ ಪೂಜೆ ಮಾಡಿಸ್ಬೇಕಾಗಿತ್ತು, ಹಂಗಾಗಿ ಆ, ಬಂದಿದ್ವಿ. ಮತ್ತು ನಮ್ಮ ಮೈಸೂರಲ್ಲೇ ಮದುವೆ, ಸೊ ಮೈಸೂರಲ್ಲೆಲ್ಲ ಇನ್ವಿಟೇಷನ್ ಕೊಡೋಕ್ಕೆ ಶುರು ಮಾಡಬೇಕು. ಈಗ ಹಿರಿಯರಿಗಷ್ಟೇ ಆ, ಕೊಟ್ಟಿದ್ದೀನಿ ಒಂದಿಷ್ಟು ಜನಕ್ಕೆ. ಹಂಗೆ ಬಂದು ಸುತ್ತೂರ್ಗೆ ಹೋಗ್ಬೇಕಾಗಿತ್ತು, ನಮ್ಮ ಸುತ್ತೂರು ಸ್ವಾಮೀಜಿಗಳು ಬರಕ್ಕೆ ಹೇಳಿದ್ದಾರೆ, ಇನ್ವೈಟ್ ಮಾಡಬೇಕಿತ್ತು. ಹಂಗೆ ಬೆಟ್ಟಕ್ಕೆ ಬಂದು ಇಲ್ಲಿಂದ ಸುತ್ತೂರ್ಗೆ ಹೋಗ್ತಾ ಇದ್ವಿ.
ಸರ್, ಪ್ರಿಪ್ರೇಷನ್ ಹೇಗಿದೆ ಸರ್ ಮದುವೆದು?
ಪ್ರಿಪ್ರೇಷನ್ಸ್ ನಡೀತಾ ಇದೆ. ಅದೇ ಇನ್ವಿಟೇಷನ್ ಕೊಡೋದೇ ಒಂದು ಕೆಲಸ, ಎಲ್ಲರನ್ನೂ ಕರಿಬೇಕಲ್ಲ. ಸೊ ಎಲ್ಲ ಕಡೆ ಹೋಗ್ಬೇಕು, ಕರಿಬೇಕು. ಆದಷ್ಟು ಆ, ಖುದ್ದಾಗಿ ಎಷ್ಟು ಜನಕ್ಕೆ ಕರೆಯೋಕ್ಕೆ ಆಗುತ್ತೆ ಹಾಗೆ ಟ್ರೈ ಮಾಡ್ತಾ ಇದ್ದೀನಿ ಹೋಗಿ ಎಲ್ಲ. ಪ್ರಿಪ್ರೇಷನ್ಸ್ ನಡೀತಾ ಇದೆ, ಎಲ್ಲ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ವಿ ಐ ಪಿಗಳಲ್ಲಿ ಯಾರು ಬರ್ತಾ ಇದ್ದಾರೆ ಸರ್ ಪ್ರಮುಖವಾಗಿ?
ಇಲ್ಲ, ಎಲ್ಲರನ್ನೂ ಕರಿತೀನಿ, ಎಲ್ಲ ಹಿರಿಯರನ್ನು ಕರಿತೀನಿ. ಸೊ ಯಾರ್ಯಾರು ಬರ್ತಾರೆ ಈಗ ಇನ್ವೈಟ್ ಮಾಡ್ತೀವಿ. ಬಟ್ ಖಂಡಿತ ಎಲ್ಲರೂ ತುಂಬ ಪ್ರೀತಿಯಿಂದ ಬರ್ತೀನಿ ಅಂತ ಹೇಳ್ತಿದ್ದಾರೆ, ಬರ್ತಾರೆ ಎಲ್ಲ ದೊಡ್ಡವರು.
ಓಕೆ ಮೇಡಮ್ ಮೇಡಮ್
ಅವ್ರು ಮಾತಾಡ.
ಅಲ್ಲ, ಒಂದು ನಿಮಿಷ. ಪ್ರಿಪ್ರೇಷನ್
ಎಲ್ಲ ತುಂಬಾ ಖುಷಿ ಆಗ್ತಾ ಇದೆ. ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಮೈಸೂರು ಅಂದ್ರೆ ನಮ್ಗೆಲ್ಲರಿಗೂ ಒಂದು ನಂಟು. ಸೊ ಚೆನ್ನಾಗಿ ಆಗ್ಲಿ ಅಂತ ಎಲ್ಲರೂ ಬರ್ಬೇಕು.
ಅಲ್ಲ, ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಯಾವ ರೀತಿ ಇನ್ವಿಟೇಷನ್ ಕೊಡ್ತೀರಾ?
ಅವ್ರಿಗೆಲ್ಲ
ಅದು ಯಾವ ರೀತಿ ಕರೀತೀರಾ ನೀವೆಲ್ಲ ನೀವು?
ಎಲ್ಲರಿಗೂ ಕರಿತಾ ಇದೀವಿ ಸರ್. ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.